ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋಕೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಒಂದ್ ಕಡೆಯಲ್ಲಿ ಕಬ್ಬು ಬೆಳೆಗಾರರ ಸಂಭ್ರಮವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸರ್ಕಾರದ ನಿರ್ಧಾರದಿಂದ ರೈತರು ಖುಷಿಯಾಗಿದ್ದಾರಾ? ಈಗ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರಾ ಹೇಗೆ?
ಯಾವ ಮೀಡಿಯಾ ರೀ?
ಖಂಡಿತವಾಗಿ ಸಂಪತ್, ಏನಂತಂದ್ರೆ ಏನೋ ಕಳೆದ ಒಂಬತ್ತು ದಿನಗಳಿಂದ ಏನಂತಂದ್ರೆ ರೈತರು ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ರು. ಆ ಪ್ರತಿಭಟನೆಗೆ ಇವತ್ತು ಏನಂತಂದ್ರೆ ಆ, ಒಂದು ಜಯ ಸಿಕ್ಕಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಏನೋ ಅವರ ಸತತ ಒಂದು ಪ್ರತಿಭಟನೆಗೆ ಏನೋ ಇವತ್ತು ಸರ್ಕಾರ ಮಣಿದಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಜೊತೆಗೆ ಇದು ಇತಿಹಾಸ ಅಂತಾನೆ ಹೇಳ್ಬೋದು. ಯಾಕೋ ಆ, ಯಾಕಂತಂದ್ರೆ ಆ, ಒಂಬತ್ತು ದಿನಗಳ ಕಾಲ ಒಂದು ಪ್ರತಿಭಟನೆಯಲ್ಲಿ ಆ ಸಕ್ಕರೆ ಸಚಿವರು ಏನಂತಂದ್ರೆ ಒಂದು ಆ ಪ್ರತಿಭಟನೆಗೆ ನಮಗೆ ಯಾವುದೇ ರೀತಿಯ ಸಂಬಂಧ ಇಲ್ಲದ ಹಾಗೆ ವರ್ತಿಸ್ತಿದ್ರು. ಆದ್ರೆ ಆ ನಿನ್ನೆ ಅಷ್ಟೇ ಏನಂತಂದ್ರೆ ಸಕ್ಕರೆ ಸಚಿವರು ಕೂಡ ಅಂತಂದ್ರೆ ಒಂದು ಗುರ್ಲಾಪುರಕ್ಕೆ ಬಂದು ಒಂದು ರೈತರ ಒಂದು ಸಮಸ್ಯೆಯನ್ನ ಕೇಳಿ ಈಗ ಸರ್ಕಾರ ಏನಂತಂದ್ರೆ ಒಂದು ಎಲ್ಲ ರೀತಿಯಾಗಿ ಚರ್ಚೆಯನ್ನ ಮಾಡಿ ಆ ಜೊತೆಗೆ ಒಂದು ಮೂರ್ ಸಾವಿರದ ಮುನ್ನೂರು ಬೆಲೆಯನ್ನ ನಿಗದಿ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನಂತಂದ್ರೆ ಈಗ ಸದ್ಯ ನಮ್ ಜೊತೆಗೇನು ಇಲ್ಲಿನ ಸ್ಥಳೀಯ ರೈತರು ಕೂಡ ನಮ್ ಜೊತೆಗೆ ಇರ್ತಕ್ಕಂಥದ್ದು. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಅವರ ಮುಖದಲ್ಲಿ ಯಾವ ರೀತಿಯಾಗಿ ಮಂದಹಾಸ ಇದೆ ಮತ್ತೆ ಅವ್ರಿಗೆ ಯಾವ ರೀತಿಯಾಗಿ ಏನ್ ಅನಿಸ್ತಾ ಇದೆ ಅಂತ ಕೇಳೋಣ ಬನ್ನಿ. ಸರ್, ಇವಾಗ ಸರ್ಕಾರ ನಿಮ್ಮ ಒಂದು ಆ ಪ್ರತಿಭಟನೆಗೆ ಆಲಿಸಿ ಒಂದು ಮಣದು ಒಂದು ಮೂರ್ ಸಾವಿರದ ಮುನ್ನೂರು ಬೆಲೆಯನ್ನ ಮಾಡಿದೆ. ಆದ್ರೆ ನಿಮ್ಮ ಬೇಡಿಕೆ ಏನಂತಂದ್ರೆ ಒಂದು ಮೂರ್ ಸಾವಿರದ ಐದ್ನೂರು ಇತ್ತು. ಏನ್ ಹೇಳ್ತೀರಾ ಅಂತ?
ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ಆದ್ರೂ ಕೂಡ ಈ ಒಂದು ಮುನ್ನೂರು ರೂಪಾಯಿನ ಹೆಚ್ಚು ಮಾಡಿರ್ತಕ್ಕಂಥದ್ದು ರೈತರ ಒಂದು ಮನಸ್ಸಿನಲ್ಲಿ ಮತ್ತು ಮುಖದಲ್ಲಿ ಮಂದಹಾಸ ಬೀರ್ತಕ್ಕಂಥ ಕೆಲಸಗಳಾಗ್ತಾ ಇದ್ದಾವೆ. ಈಗ ತಾವು ನೋಡ್ಬೋದು, ಗುರ್ಲಾಪುರದಲ್ಲಿ ದೊಡ್ಡ ಒಂದು ಪಟಾಕಿ ಸಿಡಿಸಿ ಒಂದು ಗುಲಾಲನ್ನ ಹಾರಿಸಿ ಅದರ ಹರ್ಷೋದ್ಗಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಆಗಿದ್ದು ನಮ್ಗೆ ಬಹಳನೇ ಖುಷಿಯಾಗಿದೆ. ಮತ್ತು ಇದು ಹಂಗೆ ಹಿಂಗೆ ಏನು ಬರ್ಲಿಲ್ಲ, ದೊಡ್ಡ ಮಟ್ಟದ ಹೋರಾಟ. ಇದಕ್ಕೆ ಒಂಬತ್ತು ದಿನಗಳ ಕಾಲ, ಇವತ್ತಿಗೆ ಒಂಬತ್ತು ದಿನಗಳ ಕಾಲ ಇದಕ್ಕೆ ಚುನಪ್ಪನ ಪೂಜಾರಿ ಅವರಾಗಿರ್ಬೋದು, ನಮ್ಮ ಶಶಿಕಾಂತ್ ಗುರೂಜಿ ಅವರಾಗಿರ್ಬೋದು, ಹಾಗೂ ರೈತರು, ಮೇಲಾಗಿ ರೈತರು ದಿನ ಒಂದು ಲಕ್ಷ ಒಂದೂವರೆ ಲಕ್ಷ ಜನ ರೈತರಲ್ಲಿ ಸೇರಿ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ ಬೆಂಬಲ ಬೆಲೆಗೋಸ್ಕರ ಹೋರಾಟ ಮಾಡಿದ್ವಿ. ದೊಡ್ಡ ಪ್ರಮಾಣದ ನಮ್ಗೆ ಗೆಲುವಾಗೈತಿ. ಬಹಳ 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 ಅಂದ್ರೆ ಬಹಳ ಖುಷಿ ಐತಿ. ಇನ್ನು ನಮ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಕನ್ನುವಂತ ಆಸೆ ಇತ್ತು. ಇನ್ನು ಮುಂದೆ ವರ್ಷ ವರ್ಷ ಇದನ್ನ ದ್ವಿಗುಣ ಮಾಡ್ಕೋತ ಹೋಗ್ಬೇಕು. ಇದನ್ನ ಒಂದ್ ಐವತ್ತು ರೂಪಾಯಿ ಮಾಡ್ತಿರೋ ನೂರು ರೂಪಾಯಿ ಮಾಡ್ತಿರೋ ಗೊತ್ತಿಲ್ಲ, ಫ್ಯಾಕ್ಟರಿ ಕಾರ್ಖಾನೆ ಮಾಲೀಕರಾಗಿರ್ಬೋದು, ರಾಜ್ಯ ಸರ್ಕಾರದವರಾಗಿರ್ಬೋದು, ಇದನ್ನ ಹೆಚ್ಚಿಗೆ ಮಾಡ್ಕೊಂತ ಹೋದ್ರೆ ಬಹಳ ಒಳ್ಳೇದಾಗ್ತತೆ. ಇಂತಹ ಹೋರಾಟಗಳನ್ನ ತಪ್ಪಿಸ್ಬೇಕಾದ್ರೆ ನೀವು ವರ್ಷ ವರ್ಷ ಇದನ್ನ ಬೆಲೆಯನ್ನ ಏರಿಕೆ ಮಾಡ್ಕೊಂತ ಹೋಗ್ಬೇಕು. ಮತ್ತೆ ಇವತ್ತಾಗಿರ್ತಕ್ಕಂಥ ಬೆಂಬಲ ಬೆಲೆ ಏನಿದೆ ನಮ್ಗೆ ಬಹಳ ಖುಷಿ ತರ್ತಕ್ಕಂಥದ್ದು, ಬಹಳ ಎಲ್ಲರ ಒಂದು ರೈತರಲ್ಲಿ ಹರ್ಷೋದ್ಗಾರ ತರ್ತಕ್ಕಂಥ ಕೆಲಸ ಅಂತ ನಾನು ಹೇಳಕ್ ಬಯಸ್ತೀನಿ.
ಸೊ ಇದಿಷ್ಟು ಏನಂತಂದ್ರೆ ಇಲ್ಲಿಯ ರೈತರು ಮಂದಹಾಸದ ಮಾತುಗಳಂತ ಆಗ್ಬೋದು. ಅದ್ರ ಜೊತೆಗೆ ಏನು ಈಗಾಗಲೇ ರೈತರು ಏನಂತಂದ್ರೆ ಏನು ಈಗ ನಮಗೆ ಏನು ಒಂದು ಬೆಲೆಯನ್ನ ನಿಗದಿ ಮಾಡಿದ್ದಾರೆ, ಅದು ಹೆಸರಿಗೆ ಮಾತ್ರ. ಆದ್ರೆ ನಮಗೆ ನಾಳೆ ಅವರು ಸಕ್ಕರೆ ಸಚಿವರು ಇಲ್ಲಿ ಪ್ರತಿಭಟನೆ ಒಂದು ಸ್ಥಳಕ್ಕೆ ಬರಬೇಕು, ಸರ್ಕಾರದ ಒಂದು ನಿಯಮಾನುಸಾರವಾಗಿ ಒಂದು ಲೆಟರ್ ಅನ್ನ ಕೊಡ್ಬೇಕು. ಲೆಟರ್ ಕೊಟ್ಟ ನಂತರ ನಾವು ಸಿಹಿಯನ್ನ ಹಚ್ಚಿ ಆಮೇಲೆ ಆ ನಂತರ ಏನಂತಂದ್ರೆ ನಾವು ಒಂದು ಸಂಭ್ರಮಾಚರಣೆ ಮಾಡಿ ಆ ನಂತರ ಇಲ್ಲಿಂದ ಪ್ರತಿಭಟನೆಯ ವೇದಿಕೆಯನ್ನ ತೆಗಿತೀವಿ ಅಂತಕ್ಕಂತ ಮಾತುಗಳನ್ನು ಕೂಡ ಈಗಾಗಲೇ ರೈತರ ಮುಖಂಡರು.
ಎಲ್ಲ ನಡುವೆ ಈಗಾಗಲೇ ಒಂದು ಸಕ್ಕರೆ ಸಚಿವರು ನಾಳೆ ಎಷ್ಟು ಗಂಟೆಗೆ ಒಂದು ಗುರ್ಲಾಪುರ ಗ್ರಾಮಕ್ಕೆ ಬರ್ತಾರೆ ಮತ್ತೆ ಜೊತೆಗೆ ಒಂದು ರೈತರಿಗೆ ಒಂದು ನಿಗದಿ ಬೆಲೆಯನ್ನ ಒಂದು ಲೆಕ್ಕ ರೈತರ ಜೊತೆಗೆ ಮತ್ತೆ ಸಂಭ್ರಮಾಚರಣೆಯಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ ಅಂತ ಅಂತ ಹೇಳ್ಬೋದು.